ಜಯ ಗುರು ಜಯ ಗುರು ಜಯ ಗುರು ಸಿದ್ಧ, ಭಯ ಹರ ಭಯ ಹರ ಭವ ಹರ ಸಿದ್ಧ. ಭಾರತ ಭೂಮಿಗೆ ನೀನೆ ಪ್ರಸಿದ್ಧ, ಕೀರುತಿ ಪೇಳಲು ವೇದಕ ಸಾಧ್ಯ.
ಅಜೋರೆ ನಮಸ್ಕಾರ.
ನಮ ನಮಸ್ಕಾರ ರೀ, ನಮಸ್ಕಾರ ನಮಸ್ಕಾರ.
ನಿಮ್ಮ ಹೆಸರು? ನಿಮ್ಮ ಹೆಸರು ಯಜಮಾನ್ರೆ?
ಗಿರಿಯಪ್ಪ ಗೌಡ, ರಾಯನಗೌಡ, ಹೊಸಗೌಡ್ರ.
ಹಾ ಅಜೋರೆ, ಸಿದ್ಧಾರೂಢ ಮಠಕ್ಕೆ ಬಂದಿದ್ರಿ ನೀವು?
ಹ್ಞೂ, ನಾನು ದವಾಖಾನಿಗೆ ಅಂತ ಬಂದು ಇಲ್ಲಿ ಮಗನ ಮನೆಯಾಗ ಇದ್ದಾಗ ದಿನಾ ಮುಂಜಾನೆ ಸ್ನಾನ ಪೂಜೆ ಮುಗಿದ ಕೂಡಲೇ ಅಜ್ಜನ ಮಠಕ್ಕೆ ಬಂದು ಹೋಗೋದನ್ನ ಪ್ರತಿ ದಿವಸ.
ಹಾ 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 ಹಾ. ಬರ್ ಪ್ರತಿದಿನನೂ ಬರ್ತೀರಾ ಯಜಮಾನ್ರೆ? ಆ ಸಿದ್ಧಾರೂಢಪ್ಪ ಅವರು ನಿಮ್ಮ ಮೇಲೆ ಪ್ರಭಾವ ಹೇಗ್ ಬೀರಿದ್ರು ಯಜಮಾನ್ರೆ? ನೀವು ಪ್ರತಿದಿನ ಬರೋದಕ್ಕೆ ಕಾರಣ ಏನು?
ಪ್ರಭಾವ ಅಂದ್ರೆ ನಮ್ಮ ಮನೆಯೊಳಗ ನಮ್ಮ ತಂದೆಯವರು ಮಲ್ಲಯ್ಯ ಅಜ್ಜ ಅವರ ಅಧ್ಯಕ್ಷತೆ ಒಳಗ
ಹ್ಮ್ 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 ಹ್ಮ್
ಸಿದ್ಧಾರೂಢರದ್ದು ಪುರಾಣ ಓದ್ತಿದ್ರು.
ಹ್ಮ್ ಹಾ ಹಾ ಹಾ
ಜನರನ್ನ ಹಳ್ಳಿ ಗ್ರಾಮದ ಜನರೆಲ್ಲ ಕುಂದ್ರಿಸ್ಕೊಂಡು ಸಿದ್ಧಾರೂಢರದ್ದು ಪಠ ಚರಿತ್ರೆ ಪಠಣ ಆಗ್ತಿತ್ತು.
ಹ್ಮ್ ಚರಿತ್ರೆ. ಹ್ಮ್ ಹ್ಮ್ ಹ್ಮ್
ಮತ್ತದು ಕನ್ನಡದೊಳಗಿದ್ದಿಲ್ಲ, ಮರಾಠಿ ಒಳಗಿತ್ತು.
ಹ್ಮ್
ಅದನ್ನ ಇದನ್ನ ಮಾಡಿ ಕನ್ನಡದೊಳಗೆ ಹೇಳಿ ಮಂದಿ ಕೂಡಿಸಿ ನಮ್ಮ ತಂದೆಯವ್ರ ಕಾಲದಾಗ.
ಹ್ಮ್ ಮರಾಠಿ ಭಾಷೆಯಲ್ಲೂ ಅಜ್ಜವ್ರ ಚರಿತ್ರೆ ಇದಾವ?
ಹ್ಞೂ ರೀ, ಮರಾಠಿ ಭಾಷೆ ಒಳಗೂ ಐತ್ರಿ.
ಹಾ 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 ಹ್ಮ್ ಹ್ಮ್ ಹ್ಮ್
ನಮ್ಮ ಮನ್ಯಾಗ ಇವತ್ತಿಗೂ ಐತಿ ಅದು.
ಹ್ಮ್ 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 ಜರ
ಕನ್ನಡದೊಳಗ ಹೇಳ್ತಿದ್ರು ನಮ್ಮ ತಂದೆಯವರು, ಅಜ್ಜ ಅವ್ರ ಅಧ್ಯಕ್ಷತೆ ಒಳಗ.
ತರ್ಜುಮೆ ಮಾಡಿ ಹೇಳ್ತಾ ಇದ್ರು. ಹಾ ಜರ ಆ ಹ್ಮ್
ಅವಾಗ್ಲಿಂದ ನಮಗ ಅವ್ರ ಕಡೆಯಿಂದ ದೀಕ್ಷಾ ಕೊಡಿಸಿದ್ರು.
ಹ್ಮ್ ಹ್ಮ್
ನಾವು ಇಲ್ಲಿಗೆ ಬಂದ್ವಿ ಅಂತಂದ್ರೆ ಮೊದಲ್ ಮಠಕ್ಕೆ ಹೋಗೋದು, ದರ್ಶನ ತಗೊಳ್ಳೋದು, ಹೋಗೋದು.
ಹ್ಮ್ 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 ಗುರುನಾಥ ಅಜ್ಜವ್ರು ನೋಡಿದೀರಾ?
ಗುರುನಾಥ ಅಂತೂ ಮತ್ತು ಭಾಳ ನೋಡೇನಿ ಅನ್ರಿ.
ಹ್ಮ್ ಹ್ಮ್ ಹ್ಮ್
ಆ ಮನೆಯಾಗಿದ್ದಾಗ ನೋಡೇನಿ, ಇಲ್ಲಿದ್ದಾಗ ನೋಡೇನಿ ಅನ್ರಿ.
ಹ್ಮ್ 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 ಹ್ಮ್
ಆ ನಮ್ದು ಅರವತ್ತೆರಡನೇ ಇಸ್ವಿ ಒಳಗ ನಮ್ಮ ಲಗ್ನದ ಆ ಜವಳಿ ಖರೀದಿ ಬಂದಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಅಜ್ಜಾರ್ ದೇಹ ಬಿಟ್ರು ಗುರುನಾಥಾರೂಢ ಸ್ವಾಮಿಗಳು ಅಂತ ಹೇಳಿ ಅಂದ ಕೂಡಲೇ ಸರ ಆ ಸಫಾರಿಯರ ಅಂಗಡಿ ಒಳಗಿದ್ವಿ.
ಹ್ಮ್ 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 ಹ್ಮ್
ಸೀದಾ ಜಟಕ ಮಾಡ್ಕೊಂಡು ಇಲ್ಲಿಗೆ ಬಂದ್ವಿ ಅನ್ರಿ.
ಹಾ ಹಾ ಸರ್, ತುಂಬಾ ನೆನಪುಗಳು ಸರ್. ನಾನ್ ನೋಡಿ, ನಾವು ಇವಾಗ ಇವತ್ತು ಬಂದಿದೀವಿ ಆ, ಕ್ಷೇತ್ರವನ್ನು ನೋಡ್ತಾ ಇದ್ರೆ ಇವತ್ತು ಶನಿವಾರ, ಅಂದ್ರೆ ಇವತ್ತು ಯಾವುದೇ ಆ, ಸೋಮವಾರ ಆಗ್ಲಿ ಮತ್ತೆ ತುಂಬಾ ಬಿಡುವಿನ ದಿನ ಭಾನುವಾರ ಇಲ್ಲ.
ಹ್ಮ್ ಆ ವಾರದ ಪ್ರಶ್ನೆನೇ ಇಲ್ಲ ಅನ್ರಿ. ಆ ವಾರ ಜಾತಿ ಪಾತಿ ಏನೂ ಅಜ್ಜನ ಇದಕ್ ಸಂಬಂಧನೇ ಇಲ್ಲ.
ಹಾ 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 ಹ್ಮ್ ಹ್ಮ್ ತುಂಬಾ ವಿಶೇಷ ಅಂದ್ರೆ ಅಜ್ಜರೇ, ಸೀದಾ ಆ, ಗುರುನಾಥಾರೂಢರ ಹತ್ರಕ್ಕೆ ಆಗ್ಲಿ ಸಿದ್ಧಾರೂಢಪ್ಪ ಅವರು ಗದ್ಗೆ ಎಲ್ಲರೂ ನೋಡಿ ಮುಟ್ಟಿ ದರ್ಶನ ಮಾಡೋ ಅವಕಾಶ ಇದೆ ಕ್ಷೇತ್ರದಲ್ಲಿ.
ಹ್ಮ್
ಸೊ ಈ ಬಗ್ಗೆ ಆ, ಜಾತಿ ಮತ ಕುಲಗಳಾಗ್ಲಿ ಈ ಎಲ್ಲವನ್ನ ತೊಡೆದು ನಿಂತವರು ಆ, ಪರಮ ಪೂಜ್ಯ ಸಿದ್ಧಾರೂಢಜ್ಜ ಅವರು.
ಹೌದೌದು, ಕ್ಷೇತ್ರ ಏನೇ ಇಲ್ಲ ಬಿಡ್ರಿ. ಹೌದೌದ್ರಿ.
ಸೊ ಈ ಬಗ್ಗೆ ಆ ಸಿದ್ಧಾರೂಢಜ್ಜ ಅವರ ಜೀವನ ಚರಿತ್ರೆ ಬಗ್ಗೆ ಒಂದೆರಡು ಕತೆಗಳು ಹೇಳೋದ್ರೆ ಏನ್ ಹೇಳ್ತೀರಾ ಅಜ್ಜ?
ಕತಿ ಪತಿ ನನಗೆ ತಲೆಯಾಗ ಈಗ ಏನು ಉಳಿದಿಲ್ಲ ಅಂದ್ರೆ, ನನಗೂ ಇತ್ತು, ನಾನು ಪುರಾಣನು ಹೇಳ್ತಿದ್ದೆ, ಎಲ್ಲ ಮಾಡ್ತೆ.
ಹ್ಮ್ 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 ಹ್ಮ್
ಆದ್ರೆ ಈಗ ಎರಡೂವರೆ ವರ್ಷ, ತೊಂಬತ್ತೊಂದು ವರ್ಷ ರೀ, ತೊಂಬತ್ತೊಂದು ವರ್ಷ ರೀ ಈಗ.
ಹ್ಮ್ ಹ್ಮ್ ನಿಮ್ಗೆ ಇವಾಗ ಎಷ್ಟು ವರ್ಷ ಆಯ್ತು? ಎಷ್ಟ್? ತೊಂಬತ್ತೊಂದು ವರ್ಷ. ಹಾ ಹಾ ಹ್ಮ್
ಆದ್ರೆ ಈಗ ಎರಡು ವರ್ಷ ನಾ ದವಾಖಾನೆ ಒಳಗೆ ಹಾಸ್ಪಿಟಲ್ ಬಿದ್ದಿರೋದ್ರಿಂದ ಜ್ಞಾಪಕ ಶಕ್ತಿ ಯಾರು ಬೇಕಾದ್ರೆ ಮಾತಾಡಿಸ್ತಾರ, ಇವ್ರು ಯಾರು ಗುರ್ತಾತು, ಮೋದಿ ಗುರ್ತಿಷ್ಟ, ಅವ್ರ ಹೆಸರು ಗುರ್ತಾಗೋದಿಲ್ಲ ನನ್ಗೆ.
ಹ್ಮ್ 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 ಸರಿ.
ನಮಸ್ಕಾರ.
ಆದ್ರೂ ಪ್ರತಿದಿನವೂ ಅಜ್ಜನ ಕ್ಷೇತ್ರಕ್ಕೆ ಬಂದ್ ಹೋಗ್ತಿರಲ್ಲ, ನಿಮ್ಮ ಆಶೀರ್ವಾದ ನಮಗ್ ಬೇಕು ಸದಾ ಇರ್ಲಿ.
ಏನನ್ರಿ ಅಲ್ರಿ, ಅವನ ಆಶೀರ್ವಾದ ಐತೆ ಅಂತಾನೆ ನಾವು ಇಷ್ಟು ಬಂದು ಹೋಗ್ತೀವಿ, ಇಲ್ಲಿಕಂದ್ರೆ ಏನೂ ಇಲ್ಲ ಇಲ್ಲ ನನ್ರೆ.
ಖಂಡಿತ ಖಂಡಿತ ಅಜ್ಜ. ಹ್ಮ್ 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 ಎಲ್ಲವೂ ಪರಮ ಪೂಜ್ಯರ ಅವರ ಆಶೀರ್ವಾದನೇ,
ಎಲ್ಲ ಅವನ ಆಶೀರ್ವಾದನ ನನ್ರೆ.
ಸಿದ್ಧಾರೂಢರ ಆಶೀರ್ವಾದ ಸದಾ ಇರ್ಲಿ ಯಜಮಾನ್ರೆ ನಮ್ಮೆಲ್ಲರ ಮೇಲೆ.
ಹೌದು, ನಮ್ಮ ಮಗಳದು ಬೆಳಗಾವದಾಗ ಆಪರೇಷನ್ ಇಟ್ರು ಕೇಲಿ ಒಳಗ.
ಹಾ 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 ಹ್ಮ್
ಆ ಇಟ್ರೆ ನಾನು ಬೆಳಿಗ್ಗೆ ಬಂದು ಏಳು ಗಂಟೆಕ ಎರಡು ಅಜ್ಜ ಅವ್ರದ್ದು ಅಭಿಷೇಕ ಮಾಡಿಸ್ಕೊಂಡು ಬಸ್ಸಿಗೆ ಆಪರೇಷನ್ ಹೊತ್ತಿಗೆ ಅಲ್ಲಿ ಹೋದೆ ಅಂದ್ರೆ, ಏನೋ ಅಜ್ಜನ ಮ್ಯಾಗ ಒಂದು ನಮ್ಮದು ಭಕ್ತಿನ ನಂದು ಪ್ರತ್ಯಕ್ಷ ದೇವ್ರೂಪ ಇವ ಆದ ಅಂತ ನಮ್ಗೆ.
ಹ್ಮ್ ಹ್ಮ್ ಆ ಟೈಮ್ಗೆ. ಹಾ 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 ಭಕ್ತಿ, ನಂಬಿಕೆ. ಹ್ಮ್ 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 ಎಲ್ಲವೂ ಸುಸೂತ್ರವಾಗಿ ರೆಡಿ ರೆಡಿ ಆದ್ರ ಯಜಮಾನ್ರೆ?
ಎಲ್ಲ ಎಲ್ಲ ಭಾರ ಅವನ ಮ್ಯಾಗ ಹಾಕಿಬಿಡುದು ನಂದ್ರೆ, ನಮ್ಗೆ ಏನು ಬರ್ ನೋಡಪ್ಪ, ನಾ ನೀನೇ ನೋಡ್ಕೋಪ ಅಂತ ನಂದು.
ಹಾ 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 ಹ್ಮ್ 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 ನಿಮ್ಮ ಭಾವಕ್ಕೆ ಶರಣು ಶರಣಾರ್ಥಿ ಬುದ್ಧಿ. ಧನ್ಯವಾದ,
ನಮಸ್ಕಾರ ನಮಸ್ಕಾರ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ತುಂಬಾ ಧನ್ಯವಾದ. ನಿಮಿಷ.
ಏ ಬ್ಯಾಡ್ರಿ,
ಏ ತಡಿ ತಡಿ ತಡಿ, ಶಿವ ಶಿವ, ನಿಮ್ ರೂಪದಲ್ಲೇ ಸಿದ್ಧಾರೂಢ ದರ್ಶನ ಕೊಟ್ಟನ್ರಿ. ಅಯ್ಯೋ ಬಹಳ ದೊಡ್ಡದು ಯಜಮಾನ್ರೆ, ನಿಮ್ ಭಾವ ಬಹಳ ದೊಡ್ಡದು, ಸರಿನಾ? ಸುಮ್ನೆ ಅಲ್ಲ, ಸರಳ ಅಲ್ಲ ನಿಮ್ಮ ಆಶೀರ್ವಾದ.
ಏನು ಏನ್ರಿ?
ಯಾಕೆಂದ್ರೆ ನಿಮ್ಮಲ್ಲಿ ಇದಾನೆ ಅಜ್ಜ ಇದಾನೆ, ನಿಮ್ಮಲ್ಲಿ ಸಂಪೂರ್ಣವಾಗಿ ಅಜ್ಜ ಇದ್ದಾನೆ.
ಹ್ಮ್.
ನಿಮ್ಮ ಆ, ಭಾವಕ್ಕೆ ಶರಣ ಶರಣಾರ್ಥಿ ಬುದ್ಧಿ. ಹಾ, ಎಷ್ಟು ಸರಳ.
ನಮಸ್ಕಾರ.
ಸಿಗೋಣ ಯಜಮಾನ್ರೆ. ನಿಮ್ದು ಸ್ವಂತ ಊರು?
ಸ್ವಂತ ಊರು ನವಲಗುಂದ ಹತ್ರ ಚಿಲ್ಕೋಡ್ರಿ.
ಹ್ಮ್ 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 ಹ್ಮ್
ಇಲ್ಲಿ ಮಗನ ಮನಿ ಈಗ ಲಾಯರ್ ಆಗ್ಯಾನ್ರಿ ಕಟ್ಸ್ಯಾನ.
ಹ್ಮ್ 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 ಹ್ಮ್.
ಈಗ.